ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮಗೆಲ್ಲರಿಗೂ ChintuGundu ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದ ವಿಷಯ ಏನೆಂದು ತಿಳಿಯುವ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೀಗೆ ಮಾಡುವುದರಿಂದ ನಾವು ಮಾಡುವ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು ಮತ್ತು ಉಪಯುಕ್ತವಾದ ಮಾಹಿತಿಗಳನ್ನು ಪಡೆಯಬಹುದು. ಹೌದು ವೀಕ್ಷಕರೇ, ಈಗ ವಿಷಯಕ್ಕೆ ಬರೋಣ. ಇದು ತುಂಬಾ ಸೂಕ್ಷ್ಮ ವಿಷಯ. ಹೌದು ವೀಕ್ಷಕರೇ, ನೀವೆಲ್ಲ ಯಾವುದಾದರೊಂದು ವಾಹನ ಹೊಂದಿದ್ದರೆ, ನೀವು ಯಾವುದಾದರೂ ಒಂದು ವಾಹನಕ್ಕೆ ಮಾಲೀಕರಾಗಿದ್ದರೆ ನಿಮಗೆ ಇದು ತುಂಬಾ ಉಪಯೋಗ ಆಗುತ್ತದೆ. ಹೌದು ವೀಕ್ಷಕರೇ, ನಮ್ಮ ಸರ್ಕಾರ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ಅದೇನೆಂದರೆ, ರಸ್ತೆಯಲ್ಲಿ ಚಲಿಸುವ ಮತ್ತು ಮಾನ್ಯತೆ ಹೊಂದಿರುವ ಎಲ್ಲಾ ವಾಹನಗಳಿಗೆ ವಿಮೆ ಅಥವಾ ವೆಹಿಕಲ್ insurance ಕಡ್ಡಾಯವಾಗಿ ಚಾಲ್ತಿಯಲ್ಲಿ ಇರಬೇಕು. ಹೌದು ವೀಕ್ಷಕರೇ, ವಿಮೆ ಇಲ್ಲದ ವಾಹನ ಅಪಘಾತಕ್ಕೆ ಈಡಾದರೆ ನೀವು ಭಾರೀ ಮೊತ್ತದ ದಂಡ ಮತ್ತು ಶಿಕ್ಷೆಗೆ ಗುರಿಯಾಗುತ್ತೀರಿ. ಅಷ್ಟೇ ಅಲ್ಲದೆ ಅಪಘಾತಕ್ಕೊಳಗಾಗಿರುವ ವ್ಯಕ್ತಿಯ ವೈದ್ಯಕೀಯ ವೆಚ್ಚ ಮತ್ತು ಆ ವ್ಯಕ್ತಿ ಮರಣ ಹೊಂದಿದರೆ ಕೋರ್ಟ್ ವಿಧಿಸುವ ಮೊತ್ತವನ್ನು, ಅಂದರೆ ಸುಮಾರು 5ರಿಂದ 25-30 ಲಕ್ಷಗಳವರೆಗೆ ನಿಮ್ಮ ಸ್ವಂತ ಖರ್ಚಿನಲ್ಲಿ ಭರಿಸಬೇಕಾಗುತ್ತದೆ. ಹೌದು ವೀಕ್ಷಕರೇ, ಇದು ತುಂಬಾ ಗಂಭೀರವಾದ ವಿಚಾರವಾಗಿದೆ. ಆದ್ದರಿಂದ ಎಲ್ಲಾ ವಾಹನ ಮಾಲೀಕರು ವಾಹನ ವಿಮೆ ಅಥವಾ ವೆಹಿಕಲ್ insurance ಕಡ್ಡಾಯವಾಗಿ ಮಾಡಿಸಿ ದಂಡ ಮತ್ತು ಶಿಕ್ಷೆಯಿಂದ ಪಾರಾಗಿ. ವೀಕ್ಷಕರೇ, ಕರ್ನಾಟಕದ ದಾವಣಗೆರೆ 31 ಮತ್ತು 41ನೇ ವಾರ್ಡಿನ SOG colony, city bus stop ಎದುರು, ಇಂಡಿಯಾ 1 ATM ಪಕ್ಕ ಶಿಲ್ಪಾ ಕಂಪ್ಯೂಟರ್ಸ್ ಗ್ರಾಹಕ ಸೇವಾ ಕೇಂದ್ರ ಇದೆ. ಇದು ಭಾರತ ಸರ್ಕಾರದ ಪ್ರಧಾನಮಂತ್ರಿ ಮಹತ್ತರವಾದ ಡಿಜಿಟಲ್ ಇಂಡಿಯಾ ಅಡಿಯಲ್ಲಿ ಅನುಷ್ಠಾನವಾಗಿರುವ ಸಾಮಾನ್ಯ ಸೇವಾ ಕೇಂದ್ರ. ಹೌದು ವೀಕ್ಷಕರೇ, ಇದು ಎಲ್ಲಾ ವಿಮಾ ಕಂಪನಿಗಳ ಸಹಭಾಗಿತ್ವ ಪಡೆದುಕೊಂಡಿದೆ. ಇಲ್ಲಿ ನಿಮಗೆ ಎಲ್ಲಾ ವಿಧವಾದ ವಾಹನಗಳಿಗೆ ಕಡಿಮೆ ದರದಲ್ಲಿ, ಉತ್ತಮ ಪ್ರೀಮಿಯಂ ರಿಯಾಯಿತಿಯಲ್ಲಿ, ಆಕರ್ಷಕ ಕೊಡುಗೆಗಳೊಂದಿಗೆ, ಅದು ಕೇವಲ 5ರಿಂದ 10 ನಿಮಿಷಗಳಲ್ಲಿ ನಿಮಗೆ ಉತ್ತಮ ಗುಣಮಟ್ಟದ ವಿಮಾ ಪಾಲಿಸಿ ಮಾಡಿಕೊಡುತ್ತಾರೆ. ದಯಮಾಡಿ ಈ ಪ್ರಯೋಜನ ಪಡೆಯಲು ಮೇಲೆ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡುವುದರ ಮೂಲಕ ಅಥವಾ ವಾಟ್ಸಾಪ್ ಮಾಡಿದರೆ ಸಾಕು. ನಿಮಗೆ ಸೇವಾ ಕೇಂದ್ರದ ಕಡೆಯಿಂದ ಒಂದು ಸಂದೇಶ ಸ್ವೀಕೃತಿಯಾಗುತ್ತದೆ. ನೀವು ನಿಮಗೆ ಬೇಕಾದ ಪಾಲಿಸಿ ಆಯ್ಕೆ ಮಾಡಿದರೆ ಸಾಕು. ಅವರೇ ನಿಮಗೆ ಕಾಲ್ ಮಾಡಿ ಎಲ್ಲ ಮಾಹಿತಿ ನೀಡಿ ಅತ್ಯಂತ ಕಡಿಮೆ ದರದಲ್ಲಿ ಡಿಸ್ಕೌಂಟ್ ಮಾಡಿ ಪಾಲಿಸಿ ಮಾಡಿ ಕೊಡುತ್ತಾರೆ. ಇನ್ನೇಕೆ ತಡ? ಈಗಲೇ ಮಾಹಿತಿ ಪಡೆಯಿರಿ ಹಾಗೂ ವಿಮೆ ಮಾಡಿಸಿ ತೊಂದರೆಗಳಿಂದ ಪಾರಾಗಿ. ಅಷ್ಟೇ ಅಲ್ಲದೆ ಇಲ್ಲಿ ಎಲ್ಲಾ ವಿಧವಾದ ವಾಹನಗಳು ಮತ್ತು ಎಲ್ಲಾ ಕಂಪನಿಗಳ ವಿಮಾ ಪಾಲಿಸಿಗಳನ್ನು ಮಾಡಿ ಕೊಡಲಾಗುತ್ತೆ. ದಯಮಾಡಿ ಗ್ರಾಹಕರು ಈ ಸೇವಾ ಕೇಂದ್ರವನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಯಾರಿಗೂ ಅಪಘಾತವಾಗದಿರಲಿ. ಸುರಕ್ಷತೆಯಿಂದ ವಾಹನ ಚಲಾಯಿಸಿ. ಧನ್ಯವಾದಗಳು. ನಮಸ್ಕಾರ.